ನಮಸ್ಕಾರ ವೀಕ್ಷಕರೇ, Tech in Agriculture ಚಾನಲ್ಗೆ ಸುಸ್ವಾಗತ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಪ್ರಶ್ನೆ ನಮ್ಮ ಉತ್ತರ ಸಂಚಿಕೆ. ಈ ಸಂಚಿಕೆಯ ಮೊದಲನೇ ಪ್ರಶ್ನೆ, ಬೋರ್ಡೋ ದ್ರಾವಣ ತಯಾರಾದ ಮೇಲೆ ಎಷ್ಟು ದಿನಗಳ ಕಾಲ ಇಡಬಹುದು? ಬೋರ್ಡೋ ದ್ರಾವಣ ತಯಾರಾದ ಮೇಲೆ ಒಂದು ವೇಳೆ ಮಳೆ ಬಂದರೆ ಅಥವಾ ಸ್ಪ್ರೇ ಆದಮೇಲೆ ದ್ರಾವಣ ಏನಾದರೂ ಉಳ್ಕೊಂಡ್ರೆ ಕೆಲವೊಮ್ಮೆ ಹಾಗೆಯೇ ಇಡಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ 100 ಲೀಟರ್ ದ್ರಾವಣಕ್ಕೆ 1 kg ಬೆಲ್ಲವನ್ನು ಬೆರೆಸ್ಬಿಟ್ಟು ಇಟ್ಕೊಳ್ಬಹುದು. ಆದರೆ ಒಂದು ದಿನಕ್ಕಿಂತ ಹೆಚ್ಚು ದಿನಗಳ ಕಾಲ ಇದನ್ನ ಇಡಬಾರ್ದು. ಬೋರ್ಡೋ ದ್ರಾವಣವನ್ನು ತಯಾರಾದ ಕೂಡಲೇ ಸಿಂಪಡಿಸಿದ್ರೆ ಉತ್ತಮ. ಅಡಿಕೆಗೆ ಬೋರ್ಡೋ ದ್ರಾವಣವನ್ನು ಸಿಂಪಡಿಸಿದ ಮೇಲೆ ಹೂಗಳು ಉದುರುತ್ತಾ ಇದ್ದಾವೆ ಯಾಕೆ? ಬೋರ್ಡೋ ದ್ರಾವಣ ತಯಾರಿಕೆಯಲ್ಲಿ ರಸಸಾರ ಅಥವಾ pH ನಿರ್ವಹಣೆ ತುಂಬ ಮುಖ್ಯ ಆಗುತ್ತೆ. ಬೋರ್ಡೋ ದ್ರಾವಣದ pH 7ರಿಂದ 8 ಇದ್ದರೆ ಉತ್ತಮ ಇರುತ್ತೆ. ಇದರಲ್ಲಿ ಏರುಪೇರಾದರೆ ಸಸ್ಯಗಳಿಗೆ ಹಾನಿಯಾಗಬಹುದು. ಆದ್ದರಿಂದ ನೀವು ಬೋರ್ಡೋ ದ್ರಾವಣವನ್ನು ತಯಾರಿಸುವಾಗ pH ರಸಸಾರವನ್ನು ಸರಿಯಾಗಿ ಇರುವಂತೆ ನೋಡ್ಕೊಳ್ಬೇಕಾಗುತ್ತೆ. ಇಲ್ಲಾಂತ ಅಂದರೆ ಕಾಪರ್ ಟಾಕ್ಸಿಸಿಟಿ ಆಗಿ ಹೂಗಳು ಉದುರುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಯೂರಿಯಾ ಗೊಬ್ಬರದಲ್ಲಿ ಎಷ್ಟು ಪೋಷಕಾಂಶಗಳಿರ್ತವೆ? ಯೂರಿಯಾ ಗೊಬ್ಬರದಲ್ಲಿ ಸಾರಜನಕ ಪೋಷಕಾಂಶ ಮಾತ್ರ ಇರುತ್ತೆ. 100 kg urea ಗೊಬ್ಬರದಲ್ಲಿ 46 kg ಸಾರಜನಕ ಇರುತ್ತೆ. ಕೆಲವೊಮ್ಮೆ ಕೀಟನಾಶಕ ಸಿಂಪಡಿಸಿದ್ರೂ ಕೀಟಗಳು ನಿರ್ವಹಣೆ ಆಗ್ತಿರೋದಿಲ್ಲ. ಕಾರಣ ಏನಿರಬಹುದು? ಇದಕ್ಕೆ ನಿರ್ದಿಷ್ಟ ಕಾರಣವನ್ನು ಹುಡುಕೋದು ತುಂಬ ಕಷ್ಟ. ಯಾಕಂತ ಅಂದರೆ ಇದಕ್ಕೆ ಹಲವಾರು ಕಾರಣಗಳಿದಾವೆ. ಮೊದಲಿಗೆ ಕೀಟವನ್ನು ಸರಿಯಾಗಿ ಗುರುತಿಸದೆ ಔಷಧಿಯನ್ನು ಸಿಂಪಡಿಸುವಂತಹದ್ದು, ಸರಿಯಾದ ಕೀಟನಾಶಕ ಸಿಂಪಡಣೆ ಮಾಡದೇ ಇರುವಂತಹದ್ದು, ಕೀಟಗಳು ಆ ಕೀಟನಾಶಕದ ವಿರುದ್ಧ ನಿರೋಧಕ ಶಕ್ತಿಯನ್ನು ಬೆಳೆಸಿಟ್ಕೊಂಡಿರುವಂತಹದ್ದು, ವಾತಾವರಣ ಕೀಟಗಳ ಅಭಿವೃದ್ಧಿಗೆ ತುಂಬ ಅನುಕೂಲವಾಗಿರುವಂತಹದ್ದು, ಕೀಟನಾಶಕದ ಡೋಸೇಜ್ ಸರಿಯಾಗಿ ಇಲ್ಲದೆ ಇರುವಂತಹದ್ದು ಮತ್ತು ಕೆಲವೊಮ್ಮೆ ಕೀಟನಾಶಕಗಳು ಕಳಪೆ ಆಗಿರುವಂತಹದ್ದು. ಇದರ ಮೇಲೆ ಡೀಟೇಲ್ ಆಗಿ ವಿಡಿಯೋವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಕೊನೆಯ ಪ್ರಶ್ನೆ, ನಮ್ಮ ಅಡಿಕೆಗೆ ಕೆಂಪು ನುಸಿ ಬಾಧೆ ಹೆಚ್ಚಾಗ್ತಾ ಇದೆ, ಕೀಟನಾಶಕ ಸಿಂಪಡಿಸಿದ್ರೂ ಹತೋಟಿ ಆಗ್ತಿಲ್ಲ. ನುಸಿ ಪೀಡೆ ಕೀಟದ ಜಾತಿಗೆ ಸೇರೋದಿಲ್ಲ. ಹಾಗಾಗಿ ಕೀಟನಾಶಕ ಸ್ಪ್ರೇ ಮಾಡಿದ್ರೆ ನುಸಿ ಕಂಟ್ರೋಲ್ಗೆ ಬರೋದಿಲ್ಲ. ಒಂದೆರಡು ಕೀಟನಾಶಕಗಳು ಮಾತ್ರ ನುಸಿನಾಶಕ ಗುಣವನ್ನು ಹೊಂದಿರ್ತವೆ. ನೀವು ಸರಿಯಾದ ನುಸಿನಾಶಕವನ್ನು ಸ್ಪ್ರೇ ಮಾಡಿ. ಸ್ಪ್ರೇ ಮಾಡುವಾಗ ಎಲೆಗಳ ಕೆಳಗೂ ಹೋಗುವಂತೆ ಸ್ಪ್ರೇ ಮಾಡಿದ್ರೆ ಉತ್ತಮ. ಸಸ್ಯಗಳಿಗೆ ನೆರಳಿನ ವ್ಯವಸ್ಥೆಯನ್ನ ಮಾಡಬೇಕು. ಹಾಗೆ ಬೇಸಿಗೆಯಲ್ಲಿ ನುಸಿಯ ಬಾಧೆ ಹೆಚ್ಚಾಗ್ತಾ ಇರುತ್ತೆ. ಇದರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋವನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾವುದಾದ್ರೂ ಪ್ರಶ್ನೆಗಳೇನಾದರೂ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಮ್ಮ ಮುಂದಿನ ವಿಡಿಯೋದಲ್ಲಿ ಉತ್ತರಿಸಲು ಪ್ರಯತ್ನಿಸುತ್ತೇವೆ.